ಹಾಯ್ ಎಲ್ರಿಗೂ ನಮಸ್ಕಾರ, Patel Cooking House ಗೆ ಸ್ವಾಗತ. ಇವತ್ತು ನಾನು ನಮ್ಮ ಸೈಡು ದಾವಣಗೆರೆ ಕಡೆ ಹಳ್ಳಿ ಕಡೆ ಮಾಡುವಂತಹ ಹಸಿ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬದನೆಕಾಯಿ ಬಜ್ಜಿ ಅಥವಾ ಬ ಮುಳಗಾಯಿ ಬಜ್ಜಿ ಅಂತ ಕರಿತೀವಿ ನಾವು, ತಂಬುಳಿ ಅಂತನಾದರೂ ಹೇಳ್ಕೊಬೋದು ನೀವು. ನೋಡ್ತಾ ಇದ್ದೀರಲ್ಲ, ಒಂದು ಪಾತ್ರೆಗೆ ಒಂದು ಲೀಟರ್ಗಿನ ಜಾಸ್ತಿ ನೀರನ್ನ ಹಾಕಿ ಅದಕ್ಕೆ ನಾನು ಎರಡು ಬದನೆಕಾಯಿನ ಈ ಥರ ದಪ್ಪ ದಪ್ಪವಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ನಾಲ್ಕು ಟೊಮೊಟೊ ಹಣ್ಣು ಹಾಕಿದ್ದೀನಿ. ಟೊಮೊಟೊ ಕಾಯಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ನಂತರ ಇದಕ್ಕೆ ನಾನು ಖಾರಕ್ಕೆ ಒಂದು ಆರರಿಂದ ಏಳು ಅಥವಾ ಎಂಟು ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ನಂತರ ಒಂದು ಟೀ ಸ್ಪೂನಷ್ಟು ಉಪ್ಪನ್ನ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಏನೂ ಆಗೋಲ್ಲ, ಈ ಥರ ಬೇಯಿಸ್ಕೊಂಡು ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ ನಿಮಗೆ. ಆಮೇಲೆ ಹುರ್ಕೊಂಡು ತಿನ್ನೋದ್ರಿಂದನೂ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಹಾಗೇನೆ ಹಸಿಮೆಣಸಿನ್ಕಾಯಿ ತಿಂದರೆ ಮಾತ್ರ ಗ್ಯಾಸ್ಟ್ರಿಕ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಟೊಮೊಟೊ ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಟ್ಕೊಂಡಿದೆ. ಆಮೇಲೆ ಬದನೆಕಾಯಿನೂ ಬೆಂದಿದೆ. ಒಂದು ಐದು ನಿಮಿಷ ಅಂತೂ ಬೇಕು. ಆಮೇಲೆ ಗ್ಯಾಸ್ನ ಆಫ್ ಮಾಡಿ ಅದು ತಣ್ಣಗಾಗಕ್ಕೆ ಬಿಡಿ. ನೀರು ಮತ್ತು ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಳಿ ನೀವು. ನಂತರ ಒಂದು ಹಂಚನ್ನ ಗ್ಯಾಸ್ ಮೇಲೆ ಇಡಿ. ಅದಕ್ಕೆ ನಾನಿಲ್ಲಿ ಒಂದು ಬೌಲಷ್ಟು ಕಡಲೆಕಾಳನ್ನ ತೊಗೊಂಡಿದ್ದೀನಿ. ಈ ಥರ ಗ್ಯಾಸ್ನ ಲೋ ಫ್ಲೇಮ್ ಮಾಡಿಕೊಂಡು ನೀವು ಹುರ್ಕೊಂಡ್ರೆ ಈ ಥರ ಆಗುತ್ತೆ ಚೆನ್ನಾಗಿ. ಈ ಥರ ನೋಡಿ ಎಷ್ಟು ಚೆನ್ನಾಗಾಗಿದೆ. ಅದನ್ನು ಒಂದು ಪ್ಲೇಟಿಗೆ ಹಾಕಿ ಅದಕ್ಕೆ ಬಿಸಿ ಇದ್ದಾಗಲೇ ನೀವು ನೀರನ್ನ ಹಾಕಬೇಕು. ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕೋದ್ರಿಂದ ಅದು ಚೆನ್ನಾಗಿ ಹೀರ್ಕೊಂಡು ಮೆತ್ತಗಾಗುತ್ತೆ ಕಡಲೆಕಾಳು. ನಂತರ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಬೇಯಿಸ್ಕೊಂಡಿದ್ನಲ್ಲ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲಷ್ಟು ನಾನಿಲ್ಲಿ ಹಸಿ ಕೊಬ್ಬರಿನ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಿ, ಇದು ಜವಾರಿ ಬೆಳ್ಳುಳ್ಳಿ ಸಿಪ್ಪೆ ತೆಗ್ದಿಲ್ಲ, ಒಂದು ಗಡ್ಡೆ ಸಾಕು. ನಂತರ ಒಂದು ಅರ್ಧ ಬೌಲಷ್ಟು ನಾನಿಲ್ಲಿ ಕಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ತಗೊಳ್ಳಿ. ನೆಕ್ಸ್ಟು ಇದು ಹುಚ್ಚೆಳ್ ಪುಡಿ ಅಥವಾ ಗೂರಳ್ ಪುಡಿ, ಕುಶಾಣಿ ಪುಡಿ ಅಂತ ಕರಿತೀವಿ ನಾವು. ಇದನ್ನು ಚೆನ್ನಾಗಿ ಗೂರಳನ್ನ ಹುರಿದ್ಬಿಟ್ಟು ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ ನಾನು ಎರಡು ಟೀ ಸ್ಪೂನಷ್ಟು. ಒಂದು ಟೀ ಸ್ಪೂನಷ್ಟು ಬೆಲ್ಲ ಹಾಕಿದ್ದೀನಿ. ನಂತರ ರುಚಿಗೆ ಒಂದು ಟೀ ಸ್ಪೂನಷ್ಟು ಉಪ್ಪನ್ನ ತಗೊಂಡಿದ್ದೀನಿ ನಾನು. ಉಪ್ಪನ್ನ ನೋಡ್ಕೊಂಡು ಬಳಸಬೇಕು. ಬೇಯಿಸ್ಕೊಳ್ಳೋಕ್ಕೆಲ್ಲ ಹಾಕಿದ್ದೀನಿ ನಾನು ಹಾಗಾಗಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು ಚೆನ್ನಾಗಿ. ಆಮೇಲೆ ನೋಡಿ ಬದನೆಕಾಯಿ ಮತ್ತು ಟೊಮೊಟೊ ಇತ್ತಲ್ಲ, ಅದು ಟೊಮೊಟೊ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ದೀನಿ ಬದನೆಕಾಯಿ ಮತ್ತು ಟೊಮೊಟೊನ. ಅದು ಬಸ್ಕೊಂಡಿದ್ವಲ್ಲ ಅದೇ ನೀರಿಗೆ ಇದನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಆ ನೀರನ್ನ ಚೆಲ್ಲಕ್ಕೆ ಹೋಗಬೇಡಿ ನೀವು ಯಾವ ಕಾರಣಕ್ಕೂ, ಅದರಲ್ಲೇ ಪೋಷಕಾಂಶಗಳೆಲ್ಲ ಇರುತ್ತೆ ಅಲ್ವಾ. ಹಾಗಾಗಿ ನಂತರ ರುಬ್ಕೊಂಡಿದ್ನಲ್ಲ ಅದು ಮಸಾಲೆನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ನಾನು. ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ನಾಲ್ಕು ಜನಕ್ಕಾಗುವಷ್ಟು ತೋರಿಸ್ತಾ ಇದ್ದೀನಿ. ಆಮೇಲೆ ಬೇಯಿಸ್ಕೊಂಡಿದ್ವಲ್ಲ ಕಡಲೆಕಾಳನ್ನ ಹಾಕೋತಿದ್ದೀನಿ, ಹುರಿದಿರೋ ಕಡಲೆಕಾಳನ್ನ. ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪನ್ನ ಹಾಕಿ ನಾನಿಲ್ಲಿ ಒಂದು ಗೋಲಿಯಷ್ಟು ಹುಣಸೆಹಣ್ಣ ನೆನ್ಗಾಕಿದ್ದೆ, ಅದನ್ನು ರಸನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹುಣಸೆಹಣ್ಣು ರಸ ಹಾಕಿ ನಂತರ ಈ ಟೈಮಲ್ಲಿ ನೀವು ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಕಮ್ಮಿ ಆಗಿದ್ರೆ ಸೇರಿಸ್ಕೋಬೋದು, ನೀವು ಚೆಕ್ ಮಾಡ್ಕೋಬೋದು, ಉಪ್ಪು ಬೆಲ್ಲ ಹಾಕ್ಕೋಬೋದು ಹೆಚ್ಚು ಕಡಿಮೆ. ನಂತರ ಇದಕ್ಕೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಒಂದು ಒಗ್ಗರಣೆ ಇದಕ್ಕೆ ಒಂದು ಎರಡು ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಆಮೇಲೆ ಜೀರಿಗೆ ಹಾಕಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇದಕ್ಕೆ ಸೇರಿಸ್ಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಪುಡಿನ ಹಾಕಿ ಇದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ, ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಕುದಿಸೋ ಹಾಗಿಲ್ಲ, ಹಸಿ ಸಾರಾಗಿರೋದ್ರಿಂದ ಒಗ್ಗರಣೆ ಸ್ವಲ್ಪ ತಣ್ಣಗಾದ ನಂತರ ಇದಕ್ಕೆ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಈಸಿಯಾಗಿ ಮಾಡುವಂಥ ಮೆಥಡ್ ಇದು. ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಅಂತೂ ನಮ್ಮ ಕಡೆ ಚೆನ್ನಾಗಿ ಬೇಸಿಗೆ ಟೈಮಲ್ಲಂತೂ ಹೆಚ್ಚಾಗಿ ಮಾಡ್ತೀವಿ ನಾವು ಇದನ್ನು, ತಂಪಾಗಿರುತ್ತೆ ದೇಹಕ್ಕೆ. ನೋಡ್ತಾ ಇದ್ದೀರಲ್ಲ, ಸಾರು ಈಸಿಯಾಗಿ ರೆಡಿ ಆಯಿತು. ಇದು ನಾಲ್ಕು ಜನಕ್ಕೆ ಆಗುತ್ತೆ, ಒನ್ ಟೈಮ್ ಅಥವಾ ಎರಡು ಟೈಮಿಗೆ ಆಗುತ್ತೆ ನಮಗೆ ಇದು. ನಂತರ ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಅನ್ನದ್ಕಿಂತ ಮುದ್ದೆ ಜೊತೆ ಸಖತ್ತಾಗಿರುತ್ತೆ ಸಾರು. ನೋಡ್ತಾ ಇದ್ದೀರಲ್ಲ, ಒಂದು ಪಾತ್ರೆಗೆ ನಾನಿಲ್ಲಿ ನೀರು ಕುಡಿಯೋ ಲೋಟದಲ್ಲಿ ಎರಡು ಲೋಟದಷ್ಟು ನೀರನ್ನ ತಗೊಂಡಿದ್ದೀನಿ. ಅದನ್ನು ನೀರನ್ನ ಕಾಯೋಕಿಡಿ. ನಂತರ ನಾನಿಲ್ಲಿ ನೋಡಿ ಈ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಹಿಟ್ಟನ್ನ ತಗೊಂಡಿದ್ದೀನಿ, ರಾಗಿ ಹಿಟ್ಟನ್ನ. ಅದಕ್ಕೆ ಒಂದು ಕಾಲು ಲೋಟದಷ್ಟು ನೀರನ್ನ ತಗೊಂಡು ಈ ಥರ ಗಂಟು ಇಲ್ಲದೆ ಇರೋ ಥರ ಹಿಟ್ಟನ್ನ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಅದಕ್ಕೆ ಬರಬೇಕು ಇದು ಹಿಟ್ಟು ಈ ಥರ. ನಾ ಕೆಲವರು ಮುದ್ದೆಗೆ ಅನ್ನ ಹಾಕ್ಬಿಟ್ಟು ಮಾಡ್ತಾರೆ, ಬಟ್ ನಾನಿಲ್ಲಿ ಹಸಿ ಹಿಟ್ಟನ್ನ ಬಳಸ್ಬಿಟ್ಟೆ ಮಾಡೋದು. ನಮ್ಮ ಸೈಡೆಲ್ಲ ನಾವು ಹಿಂಗೆ ಮಾಡ್ತೀವಿ. ಈ ಥರ ಮಂಡ್ಯ, ಮೈಸೂರು, ಬೆಂಗಳೂರು ಸ್ವಲ್ಪ ಗಟ್ಟಿಗೆ ಮಾಡ್ತಾರಲ್ವ ಮುದ್ದೆ, ನಾವು ಆ ಥರ ಮಾಡಲ್ಲ. ಬಟ್ ನಾವು ಈ ಈ ಥರನೇ ಮಾಡೋದು. ಸ್ವಲ್ಪ ಮಿದುವಾಗಿರುತ್ತೆ ಮುದ್ದೆ, ಮೃದುವಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಇದನ್ನು ಹಿಟ್ಟನ್ನ ಚೆನ್ನಾಗಿ ಹಾಕಬೇಕು. ಇದು ಗಂಟಾಗದೆ ಥರ ಒಂದು ಸ್ವಲ್ಪ ಈ ಈ ಅದಕ್ಕೆ ಬರೋವರೆಗೂ, ಕುದಿಯೋವರೆಗೂ ಚೆನ್ನಾಗಿ ಸ್ಪೂನಲ್ಲಿ ನೀವು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ ಅದು. ಆಮೇಲೆ ಗ್ಯಾಸ್ನ ನೀವು ಲೋ ಫ್ಲೇಮ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ. ಅದು ಚೆನ್ನಾಗಿ ಸ್ವಲ್ಪ ಬೇಯಬೇಕು ಒಂದೆರಡರಿಂದ ಮೂರು ನಿಮಿಷದವರೆಗೂ ರಾಗಿ ಹಿಟ್ಟು. ನಂತರ ನೋಡಿ, ಈ ಥರ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ ನಂತರ ಇದು ಕಲರ್ ಚೇಂಜ್ ಆಗುತ್ತೆ ನೋಡಿ. ಈ ಟೈಮಲ್ಲಿ ನಾನಿಲ್ಲಿ ಈ ಸ್ಪೂನ್ ತಗೊಂಡಿದ್ದೀನಲ್ಲ, ಈ ಸ್ಪೂನ್ ಅಳತೆಯಲ್ಲಿ ಮೂರು ಸ್ಪೂನಷ್ಟು ನಾನು ರಾಗಿ ಹಿಟ್ಟನ್ನ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ನಾನು ಬೌಲ್ ತೋರಿಸಿದ್ನಲ್ಲ, ಆ ಬೌಲಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಹಿಟ್ಟನ್ನ ಸೇರಿಸ್ಕೊಳ್ಳೋದು ಕರೆಕ್ಟ್ ಅಳತೆ ಅನಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಗಂಟಿಲ್ಲದೆ ಥರ ಚೆನ್ನಾಗಿ ಈ ಥರ ಫಾಸ್ಟಾಗೆ ನೀವು ಗಂಟು ಹೊಡಿಬೇಕು, ಹಿಟ್ಟೆಲ್ಲ ಮಿಕ್ಸ್ ಆಗೋ ಥರ ಕೂಡಿಸ್ಕೋಬೇಕು ಚೆನ್ನಾಗೆ. ನೋಡ್ತಾ ಇದ್ದೀರಲ್ಲ, ಈ ಥರ ನೋಡಿ. ನನಗೆ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು ಅನ್ನಿಸ್ತು, ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಹಿಟ್ಟನ್ನ ಸೇರಿಸ್ಕೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ಈ ಥರ ಗಂಟಾಗದೇ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಈ ಥರ ಫಾಸ್ಟಾಗಿ ತಿರುಗಿಸ್ಕೊಳ್ಳೋದ್ರಿಂದ ಗಂಟಾಗೋದಿಲ್ಲ, ಮುದ್ದೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಈಸಿಯಾಗಿ ಮಾಡ್ಬೋದು ನೀವು. ಫಸ್ಟಿಗೆ ಕಲಿದೇ ಇರೋರು, ಬರದೇ ಇರೋರು ಈಸಿಯಾಗಿ ಮೆಥಡ್ನ ಫಾಲೋ ಮಾಡೋದ್ರಿಂದ ನೀವು ಈಸಿಯಾಗಿ ಕಲಿತೀರಾ. ನೋಡ್ತಾ ಇದ್ದೀರಲ್ಲ, ಒಂದೆರಡು ನಿಮಿಷ ಒಂದು ಪ್ಲೇಟ್ನ ಮುಚ್ಚಿಟ್ಬಿಡಿ, ಅದು ಚೆನ್ನಾಗೇ ಬೇಯುತ್ತೆ. ಒಂದು ಸ್ವಲ್ಪ ಕೈಗೆ ನೀರನ್ನ ಹಚ್ಕೊಂಡ್ಬಿಟ್ಟು ಈ ಥರ ಮುಟ್ಟಿ ನೋಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ ಬೆಂದಿದೆಯೋ ಇಲ್ಲೋ ಅಂತ. ಕೈಗೆ ಹಿಟ್ಟು ಹತ್ತಿದ್ರೆ ಬೆಂದಿಲ್ಲ ಅಂತ, ಕೈಗೆ ಅಂಟ್ಲಿಲ್ಲ ಅಂದರೆ ಹಿಟ್ಟು ಬೆಂದಿದೆ ಅಂತ. ನೋಡ್ತಾ ಇದ್ದೀರಲ್ಲ, ನಾವು ಇದಕ್ಕೆ ಕೈ ಬಟ್ಲು ಅಂತ ಹೇಳ್ತೀವಿ ಮುದ್ದೆ ತಟ್ಟೋದಕ್ಕೆ. ಅದಕ್ಕೆ ನಾನು ಸ್ವಲ್ಪ ನೀರನ್ನ ಹಾಕಿ ಒಂದು ಈ ಥರ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಒಂದು ಮೂರು ಸ್ಪೂನಷ್ಟು ಹಿಟ್ಟನ್ನ ಹಾಕಿದ್ದೀನಿ, ಬೆಂದಿರೋ ಹಿಟ್ಟನ್ನ. ಇದನ್ನು ಚೆನ್ನಾಗಿ ಈ ಥರ ಮುದ್ದೆ ತಟ್ಟೋದು ಅಂತ ಹೇಳ್ತೀವಿ ನಮ್ಮ ಸೈಡು. ಈ ಥರ ತಟ್ಕೋಬೇಕು ಚೆನ್ನಾಗಿ. ಇದನ್ನು ಒಂದು ತಟ್ಟೆಗೆ ಹಾಕಿ ಸಾಂಬಾರು ಜೊತೆ ತುಪ್ಪ ಜೊತೆ ಸರ್ವ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಹೆಲ್ದಿಯಾಗಿರುವಂಥ ರೆಸಿಪಿ ಇದು. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಈ ಥರ.